ಕೋಲಾರದಲ್ಲಿ ಮಕ್ಕಳನ್ನ ಶೌಚಗುಂಡಿಗೆ ಇಳಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಸ್ತುಸ್ಥಿತಿ ಅಧ್ಯಯನಕ್ಕೆ ಸಮಿತಿಯನ್ನು ರಚಿಸಿದ್ದಾರೆ bjp ರಾಜ್ಯಾಧ್ಯಕ್ಷ BY Vijayendra. ನೋಡಿ, ಈಗ ಇದರಲ್ಲೂ ಕೂಡ ರಾಜಕೀಯ, ಏನೇ ಒಂದು ಘಟನೆ ಆಗಲಿ ಅದಕ್ಕೆ ಒಂದು ಸತ್ಯಶೋಧನಾ ಸಮಿತಿ ಅಂತ ಮಾಡ್ತಾರೆ, ವಸ್ತುಸ್ಥಿತಿ ಅಧ್ಯಯನ ತಂಡ ಅಂತ ಮಾಡ್ತಾರೆ. ಅದು ಈ ಹಿಂದೆ ಕಾಂಗ್ರೆಸ್ನವರು ಮಾಡಿದ್ರು, ಈಗ BJPಯವರು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾವು ಗಮನಿಸಿದರೆ ಮೊನ್ನೆ ಬರ ಪರಿಹಾರ, ಈಗ ವಿರೋಧ ಪಕ್ಷವಾಗಿ ಅವ್ರ ಕೆಲಸ ಅವರು ಮಾಡ್ತಾರೆ, ಸರ್ಕಾರದ ಕೆಲಸ ಅವರು ಕೂಡ ಮಾಡ್ತಾ ಇದ್ದಾರೆ. ಈಗ ವಸ್ತುಸ್ಥಿತಿ ಏನಾಗಿತ್ತು ಅಲ್ಲಿ, ಅದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಪರಿಷತ್ ಸದಸ್ಯ ಎನ್ ರವಿಕುಮಾರ್, ಚಲುವಾದಿ ನಾರಾಯಣಸ್ವಾಮಿ, ಭಾರತಿ ಶೆಟ್ಟಿ, ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷೆ ಗೀತಾ ವಿವೇಕಾನಂದ, ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ಪ್ರಮೀಳಾ ನಾಯ್ಡು ನೇತೃತ್ವದ ಒಂದು ಸಮಿತಿ ಇದು. ವಸತಿ ಶಾಲೆಯಲ್ಲಿನ ಸಮಸ್ಯೆಗಳ ಬಗ್ಗೆ ಈ ಸಮಿತಿ ಪರಿಶೀಲನೆಯನ್ನು ನಡೆಸುತ್ತೆ. ಬಳಿಕ ವರದಿಯನ್ನು bjp ರಾಜ್ಯಾಧ್ಯಕ್ಷರಿಗೆ ಈ ಸಮಿತಿ ಕೊಡುತ್ತೆ. ಕೋಲಾರದ ಮಾಲೂರಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಕರಣ ಇದು. ಅಲ್ಲಿಯ ಮಕ್ಕಳಿಂದ ಶೌಚವನ್ನು ಅಂದರೆ ಮಲವನ್ನು ಎತ್ತಿಸಿದ್ರು ಇವರು, ಆ ಮಲಗುಂಡಿಗೆ ಇಳಿಸಿದ್ರು. ದಶಕಗಳಿಂದ ಇದು ನಿಷೇಧ ಇದ್ದರೂ ಕೂಡ ಕಾನೂನು ಬಾಹಿರವಾಗಿ ಈ ರೀತಿಯಾಗಿ ಕೃತ್ಯಗಳಿಗೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಬಟ್ ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಇಬ್ಬರು ಅರೆಸ್ಟ್ ಆಗಿದ್ದಾರೆ, ಇಬ್ಬರು ಎಸ್ಕೇಪ್ ಆಗಿದ್ದಾರೆ. ಆದರೆ ಇಲ್ಲಿ ಬೇಕಾಗಿರೋದು ವಸ್ತುಸ್ಥಿತಿ. ಅಲ್ಲಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಏನೆಲ್ಲ ಸೌಕರ್ಯಗಳ ಕೊರತೆ ಇದೆ, ಮಕ್ಕಳನ್ನು ಯಾವ ರೀತಿ ಟ್ರೀಟ್ ಮಾಡಲಾಗ್ತಿದೆ, ಅಲ್ಲೇನೋ ಬಾಸುಂಡೆ ಬರೋ ಹಾಗೆ ಹೊಡೆದಂತಹ ಘಟನೆಗಳು ನಡೆದಿದ್ದಾವೆ, ಸರಿಯಾಗಿ ಊಟ ಕೊಡ್ತಾ ಇಲ್ವಂತೆ, ಆಮೇಲೆ ಭಾರವಾದಂಥ ಬ್ಯಾಗನ್ನು ಹೊರಿಸಿ ಮಂಡಿಲಿ ಕುತ್ಕೊಳ್ಳೋದು, ಈ ರೀತಿ ಕೆಲವೊಂದಿಷ್ಟು ಹಿಂಸೆಗಳನ್ನು ಕೊಡ್ತಿದ್ದಾರಂತೆ ಅಲ್ಲಿನ ಶಿಕ್ಷಕರು ಅಥವಾ ಆಡಳಿತ ಮಂಡಳಿಯವರು. ಅಂದರೆ ಆರೋಪ, ಸ್ಥಳೀಯರು ಮಾಡ್ತಿರುವಂಥ ಆರೋಪ ಇದು. ಸಮಸ್ಯೆಗಳ ಬಗ್ಗೆ ಕಂಪ್ಲೀಟ್ ಆದಂಥ ಒಂದು ವರದಿಯನ್ನು ವಿಜೇಂದ್ರ ಅವ್ರಿಗೆ ಕೊಡುತ್ತೆ ಈ ಒಂದು ಸಮಿತಿ. ಅದರಲ್ಲಿ ನ್ಯಾಯವಾದಿಗಳಿದ್ದಾರೆ, ಹಾಲಿ MLC ಇದ್ದಾರೆ, ರವಿಕುಮಾರು, ಚಲವಾದಿ ನಾರಾಯಣಸ್ವಾಮಿಯವರು, ಪ್ರಮೀಳಾ ನಾಯ್ಡು ಅವರು ಇರ್ಬೋದು, ಮತ್ತು ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷೆ ಗೀತಾ ವಿವೇಕಾನಂದ ಕೂಡ ಇದ್ದಾರೆ, ಭಾರತಿ ಶೆಟ್ಟಿ ಕೂಡ ಇದ್ದಾರೆ. ಅಂದರೆ ಈ ಒಂದು ವರದಿನ ಇಟ್ಕೊಂಡು ಸರ್ಕಾರಕ್ಕೆ ಚಾಟಿ ಬೀಸುವಂಥದ್ದು ಸದನದಲ್ಲಿ ಅಷ್ಟೇ ಅಲ್ಲ. ಈಗ ನೋಡಿ, ಏನೇ ಒಂದು ಘಟನೆ ಆದರೂ ಕೂಡ ಮೊನ್ನೆ ಬೆಳಗಾವಿದಾಯಿತು, ಆ ಒಂದು ಘಟನೆದು ಕೂಡ ಪ್ರತಿಧ್ವನಿಸ್ತು ರಾಜ್ಯ ಸರ್ಕಾರದ ವೈಫಲ್ಯ, ಈ ರೀತಿಯಾಗಿ ಆರೋಪಗಳನ್ನು ಮಾಡೋದು, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸೋದು. ಅದೇ ರೀತಿಯಾಗಿ ಈ ಮಲ ಹೊರಿಸಿದಂಥ ಪ್ರಕರಣ ಇದೆ ಅಲ್ವಾ, ಮಲವನ್ನು ಎತ್ತಿಸಿದಂತಹ ಪ್ರಕರಣ ಇದೆ ಅಲ್ವಾ, ಇದು ಕೂಡ ಅಲ್ಲಿ ಯಾವ ರೀತಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ, ಜೊತೆಗೆ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ. ನಿಜಕ್ಕೂ ರಾಜ್ಯಾದ್ಯಂತ ಇರುವ ವಸತಿ ಶಾಲೆಗಳು, ಅದು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಇರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿರ್ಬೋದು, ಪರಿಸ್ಥಿತಿಗಳು ಹೇಗಿದ್ದಾವೆ ಅನ್ನೋದನ್ನು ಇದೊಂದು ರೀತಿ ತೋರಿಸುತ್ತೆ. ಅದರ ಜೊತೆಗೆ ರಾಜ್ಯ ಸರ್ಕಾರ ಇದರಲ್ಲಿ ಯಾವ ರೀತಿ ಎಡವುತ್ತಾ ಇದೆ, ಏನೆಲ್ಲ ಕೊಡಬೇಕಾಗಿದೆ, ಇದೆಲ್ಲವನ್ನು ಕೂಡ ವರದಿ ರೆಡಿ ಮಾಡಿ ಕೊಡಲಿದ್ದಾರೆ.